ಬುಲೆರೋ ಪಿಕಪ್ ಹಾಗೂ ಕಾರ್ ನಡುವೆ ಭೀಕರ ಅಪಘಾತ, ಇಬ್ಬರ ಸಾವು. ಬುಲೆರೋ ಪಿಕಪ್ ವಾಹನ ಹಾಗೂ ಕಾರ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಎರಡು ಜನ ಸಾವನ್ನಪ್ಪಿದ್ದು, ಇನ್ನಿಬ್ಬರಿಗೆ ಗಂಭೀರವಾಗಿ ಗಾಯವಾಗಿರುವ ಘಟನೆ ನಡೆದಿದೆ. ಚಿಕ್ಕೋಡಿ ತಾಲೂಕಿನ ಬೆಳಕೂಡ್ ಕ್ರಾಸ್ ಬಳಿ ನಡೆದಿದೆ. ಇನ್ನು ಅಪಘಾತದಲ್ಲಿ ನಾಲ್ವರ ಪೈಕಿ ಇಬ್ಬರು ಸಾವನ್ನಪ್ಪಿದ್ದಾರೆ. ರಾಕೇಶ್ ವಾಡೇಕರ್ ವಯಸ್ಸು ಇಪ್ಪತ್ತೈದು ಮತ್ತು ಸೌರಭ್ ವಯಸ್ಸು ಹತ್ತೊಂಬತ್ತು ವ್ಯಕ್ತಿಗಳು ಮೃತಪಟ್ಟವರು ಎಂದು ಮಾಹಿತಿ. ಆನಂದ್ ಘಾಟ್ಗೆ ಹಾಗೂ ವಿಕಾಸ್ ಬಿಳಗಿಯವರಿಗೆ ಗಂಭೀರ ಗಾಯವಾಗಿದ್ದು, ಬೆಳಗಾವಿ ಜಿಲ್ಲಾ ಆಸ್ಪತ್ರೆ ರವಾನೆ ಮಾಡಲಾಗಿದೆ. ವರದಿ ವಿಠಲ್ ಭಜಂತ್ರಿ, UK first news, Chikkodi.